Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲೇದಾಗಿ ಮನೋಜು ಎಲ್ಲರ ಮುಂದೆನೂ ಇಪ್ಪತ್ತೊಂಬತ್ತು ಲಕ್ಷನ ಸೂರ್ಯ ಕೇಳ್ತಾನೆ. ಅದಕ್ಕೆ ಐವತ್ತೈವತ್ತು ಸಾವಿರ ರೂಪಾಯಿನ ತಿಂಗಳ ತಿಂಗಳ ಕೊಡ್ತೀನಿ ಅಂತ ಎಲ್ಲರ ಮುಂದೆನೂ ಒಪ್ಕೊಂತಾನೆ. ಈ ಕಡೆ ರೋಹಿಣಿಗೆ ತುಂಬಾನೇ ಶಾಕ್ ಆಗಿರುತ್ತೆ, ಹೇಗೆ ತೀರಿಸ್ಬೇಕು ಐವತ್ತೈವತ್ತು ಸಾವಿರ ರೂಪಾಯಿನ ತಿಂಗಳ ಅಂತ. ಬೇಜಾರು ಮಾಡ್ಕೊಂಡು ರೂಮ್ಗೆ ಬಂದ ಮನೋಜು ರೋಹಿಣಿ ಮಾತಾಡ್ತಾ ಇರ್ತಾರೆ. ಆಗ ಮನೋಜು ಟೆನ್ಷನ್ ಮಾಡ್ಕೊಂಡು, ಏನ್ ಮಾಡೋದು ರೋಹಿಣಿ, ತಿಂಗಳ ತಿಂಗಳ ಇವರಿಗೆ ಐವತ್ತು ಸಾವಿರ ರೂಪಾಯಿ ಕೊಡ್ತಾ ಹೋದ್ರೆ ನಮ್ಗೆ ಅಂತ ಖರ್ಚಿಗೆ ಹೇಗೆ ಉಳಿಯುತ್ತೆ, ಲಾಭ ಹೇಗ್ ಮಾಡೋದು, ಜೊತೆಗೆ ಶೋರೂಮ್ ಬಾಡಿಗೆ ಬಿಲ್ಲು, ಕರೆಂಟ್ ಬಿಲ್ಲು, ಐಟಮ್ಸ್ ತಗೊಳಕ್ಕೆ ದುಡ್ಡು ಬೇಕು, ಇವಕ್ಕೆ ಏನಿಲ್ಲ ಅಂತಂದ್ರು ತಿಂಗಳ ತಿಂಗಳ ಒಂದ್ ಲಕ್ಷ ಬೇಕಾಗುತ್ತೆ, ಇವನಿಗೆ ಬೇರೆ ಇದ್ರಲ್ಲಿ ಹೇಗ್ ದುಡ್ಡು ಕೊಡೋಕ್ಕಾಗುತ್ತೆ ಅಂತ ಹೇಳಿದಾಗ ರೋಹಿಣಿ ಕೋಪ ಮಾಡ್ಕೊಂಡು, ದೊಡ್ಡದಾಗಿ ಹೇಳ್ ಬಂದ್ರಲ್ಲ ಇವಾಗ ಏನ್ ಮಾಡೋದು ಅಂತ ಕೇಳ್ತಾಳೆ. ರೋಹಿಣಿ ಕೋಪ ಮಾಡ್ಕೊಂಡಿರೋದನ್ನ ಅಲ್ಲಿ ಶಾಂತಿ ಬಂದು ನೋಡ್ತಾಳೆ. ಅವಾಗ ಶಾಂತಿ ಅಲ್ಲಿಗೆ ಬಂದ್ಬಿಟ್ಟು, ಎಲ್ಲ ಆಗಿದ್ದು ಇವನಿಂದಾನೆ, ಇವನಿಂದ ನಾವು ಕಳ್ಳರ ತರ ಆಗಿದ್ದೀವಿ ಮನೆಯಲ್ಲಿ, ಅವರಿಬ್ರು ನೋಡಿದ್ರೆ ನಮ್ಮನ್ನ ಕಳ್ಳರ ತರನೇ ನೋಡ್ತಾ ಇದ್ದಾರೆ, ಮಾನ ಮರ್ಯಾದೆ ಬಿಟ್ಕೊಂಡಿದೀವಿ ಇಲ್ಲಿ ಅಂತ ಹೇಳ್ತಾಳೆ. ಆಗ ರೋಹಿಣಿ, ಅಯ್ಯೋ ಹೋಗ್ಲಿ ಬಿಡಿ ಅತ್ತೆ, ಮಾತಾಡಿದ್ರೆ ಏನ್ ಪ್ರಯೋಜನ, ಏನ್ ಮಾಡಕ್ಕಾಗುತ್ತೆ, ತಲೆ ತಗ್ಸ ಆಯ್ತಲ್ಲ ಅಂತ ಹೇಳ್ತಾಳೆ. ಆದ್ರೂ ಮಾವ ನಿಮ್ ಜೊತೆ ಮಾತಾಡಿದ್ರಲ್ಲ ಅದೇ ಒಂದ್ ಸಮಾಧಾನ, ಇವಾಗ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರುವಾಗ ಅವರಿಗೆ ದುಡ್ಡು ಕೊಡೋವರೆಗೂ ನಮ್ಮನ್ನ ಕಳ್ಳರ ತರನೇ ನೋಡ್ತಾರೆ, ಅವರಿಗೆ ತಿರುಗಿಸಿ ನಾವು ಮಾತಾಡಕ್ಕೆ ಏನು ಆಗೋದೇ ಇಲ್ಲ, ಅವ್ರಿಗೆ ಹೇಗಾದ್ರೂ ಮಾಡಿ ದುಡ್ಡು ಕೊಡ್ಬೇಕು ಅಂತ ಶಾಂತಿ ಹೇಳಿದಾಗ ಆಗ ರೋಹಿಣಿ, ಅದೇ ಅದೇ ಯೋಚನೆ ಆಗಿರೋದು, ತಿಂಗಳ ತಿಂಗಳ ಹೇಗೆ ದುಡ್ಡು ಕೊಡೋಕ್ಕಾಗುತ್ತೆ, ಇವಾಗ ತಾನೇ ಬೇರೆ ಶೋರೂಮ್ನ ಓಪನ್ ಮಾಡಿದೀವಿ, ಇನ್ನ ಲಾಭ ಕೂಡ ಕಂಡಿಲ್ಲ, ಹೇಗೆ ಕೊಡೋಕ್ಕಾಗುತ್ತೆ ಅವರಿಗೆ, ಬಿಸ್ನೆಸ್ ಇಂಪ್ರೂವ್ ಮಾಡ್ಬೇಕಲ್ವಾ ನಾವು ಅಂತ ಹೇಳಿದಾಗ, ಇದಕ್ಕೆಲ್ಲ ಏನ್ ಮಾಡ್ಬೇಕೋ ಏನೋ ಅಂತ ಹೇಳಿದಾಗ, ಇದಕ್ಕೆ ನನ್ನ ಹತ್ರ ಒಂದು ಪರಿಹಾರ ಇದೆ ಕಣಮ್ಮ, ನಿಮ್ಮ ಅಪ್ಪನಿಗೆ ಫೋನ್ ಮಾಡಿಬಿಟ್ಟು ದುಡ್ಡು ಕೇಳು, ಕೊಟ್ಟೆ ಕೊಡ್ತಾರೆ, ಇವಾಗ ಬೇರೆ ಶೋರೂಮ್ನ ಓಪನ್ ಮಾಡಿದ್ಯಾ, ಖರ್ಚಿರುತ್ತೆ ಅಂತ ಕೊಡ್ತಾರೆ, ಫಸ್ಟ್ ಫೋನ್ ಮಾಡಿ ಕೇಳು ಅಂತ ಹೇಳ್ತಾಳೆ. ಆಗ ರೋಹಿಣಿ ಕೋಪ ಮಾಡ್ಕೊಂಡು, ಅಯ್ಯೋ ಅತ್ತೆ ಅವರು ಜೈಲಲ್ಲಿದ್ದಾರಲ್ವಾ ಅಂತಂದಾಗ, ಅಯ್ಯೋ ಮರ್ತೆ ಹೋಗಿತ್ತು, ನಿಮ್ಮ ಮಾವ ಇದ್ದಾರಲ್ಲ ಅವ್ರಿಗೆ ಫೋನ್ ಮಾಡು, ಅವರು ನಿಮ್ಮ ಅಪ್ಪನ ಹತ್ರ ಹೋಗ್ಬಿಟ್ಟು ಮಾತಾಡ್ತಾರೆ, ಈಗಲೇ ಎರಡು ಲಕ್ಷ ಕೊಟ್ಟಿದ್ದಾರೆ, ಈ ಥರ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಕೊಡದೇ ಇರ್ತಾರಾ, ಕೊಡ್ತಾರೆ ಅಂತ ಹೇಳ್ತಾಳೆ. ಆಗ ರೋಹಿಣಿಗೆ ಟೆನ್ಷನ್ ಆಗ್ಬಿಟ್ಟು, ಅತ್ತೆ ಏನತ್ತೆ ನೀವು ಹೀಗೆ ಮಾತಾಡ್ತಾ ಇದ್ದೀರಾ, ಪದೇ ಪದೇ ದುಡ್ಡು ಕೇಳಕ್ಕಾಗುತ್ತಾ, ಅದು ಮನೋಜ್ ಅವ್ರು ತಪ್ಪು ಮಾಡಿರೋದಕ್ಕೆ ಪದೇ ಪದೇ ಹೋಗಿ ದುಡ್ಡು ಕೇಳಿದ್ರೆ ಏನ್ ಚೆನ್ನಾಗಿರುತ್ತೆ, ಮನೋಜ್ ಅವ್ರ ಬಗ್ಗೆ ಅವರು ಕೆಟ್ಟದಾಗಿ ತಿಳ್ಕೊಳಲ್ವಾ ಅಂತ ಹೇಳಿದಾಗ, ಅಯ್ಯೋ ಇದೊಂದ್ಸಲ ಕೇಳಮ್ಮ, ಇದೇ ಲಾಸ್ಟು, ನಿನ್ಗೆ ಪಾಲ್ ಬರ್ಬೇಕಾಗಿರೋದು ಬಂದ್ಬಿಟ್ರೆ ನಮ್ಗೆ ಏನು ತೊಂದ್ರೆನೇ ಇರಲ್ಲ ಅಂತ ಹೇಳ್ತಾಳೆ. ಏನತ್ತೆ ಅಂತಂದಾಗ, ಹೇಗೋ ನೀನ್ ಒಬ್ಳೇ ಮಗಳಿರೋದು, ಎಲ್ಲ ನಿನ್ಗೆ ಅಲ್ವಾ, ಎಲ್ಲ ನಿನ್ಗೆ ಸೇರಿದ್ದು, ಕೊಟ್ಟೆ ಕೊಡ್ತಾರೆ, ಕೇಳು ಕೇಳು ಅಂತ ಹೇಳ್ತಾರೆ. ಆವಾಗ ಮನೋಜನ್ ಮುಖ ನೋಡ್ಬಿಟ್ಟು ಹೇಗ್ ನಿಂತಿದ್ದಾನೆ ನೋಡು, ಎಲ್ಲ ಇವನಿಂದನೇ ಆಗಿರೋದು, ಪಾಪ ರೋಹಿಣಿ ಎಲ್ರ ಮುಂದೆನೂ ತಲೆ ತಗ್ಸೋ ತರ ಮಾಡ್ತಿದೀಯ, ಎಲ್ಲ ನಿನ್ನಿಂದನೇ ಆಗಿರೋದು ಅಂತ ಹೇಳಿದಾಗ, ಅಮ್ಮ ಎಲ್ಲ ನನ್ನಿಂದ ಅಲ್ಲ ನಿನ್ನಿಂದನೇ ಎಲ್ಲ ಆಗಿರೋದು ಅಂತ ಹೇಳಿದಾಗ, ನಾನೇನೋ ಮಾಡ್ದೆ ನಾನೇನೋ ಮಾಡ್ದೆ ಅಂತ ಕೇಳ್ತಾ ಇರ್ತಾಳೆ. ಇದಕ್ಕೆಲ್ಲ ಕಾರಣ ನೀನೇನೆ, ನನ್ಗೆ ಈ ಪರಿಸ್ಥಿತಿ ಬರೋದಕ್ಕೂ ನೀನೇ ಕಾರಣ, ನಾನು ಒಬ್ನೇ ಎತ್ತಿದ್ರೆ ನಿನ್ಗೇನಾಗ್ತಾ ಇತ್ತು, ಆ ಸೂರ್ಯನ್ ಬೇರೆ ಎತ್ತಿದೀಯ, ಆ ರವಿ ಬೇಕಿತ್ತ ನಿನ್ಗೆ, ಇಬ್ರು ಏನಕ್ಕೆ ಎತ್ತಿದೀಯಾ, ನಾನು ಒಬ್ನೇ ಸಾಕಾಗಿರ್ಲಿಲ್ವಾ ನಿನ್ಗೆ ಅಂತ ಹೇಳ್ತಾನೆ. ನೋಡು ಮನೋಜ, ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ರೆ ಸರಿ, ನನ್ಗೆ ಬಂದಿರೋ ಸಿಟ್ಟಿಗೆ ತೆಗೆದ್ ನಾಲ್ಕು ಬಿಟ್ಬಿಡ್ತೀನಿ ಅಂತ ಹೊಡಿಯೋ ತರ ಹೋಗ್ತಾಳೆ. ಅವಾಗ ರೋಹಿಣಿ, ಅಯ್ಯೋ ಅತ್ತೆ ಬಿಟ್ಬಿಡಿ, ಅವ್ರು ಏನೇನೋ ಮಾತಾಡ್ತಿದ್ದಾರೆ, ಅವ್ರು ಹೋಗ್ಲಿ ಬಿಡಿ ಅಂತ ಹೇಳ್ತಾಳೆ. ಆಗ ಮನೋಜು ಇಪ್ಪತ್ತೊಂಬತ್ತು ಲಕ್ಷ ಹೇಗ್ ಕೊಡ್ಬೇಕು ಅಂತ ಹೇಳಿದಾಗ ರೋಹಿಣಿ, ನಾವು ಕೊಡ್ಬೇಕಾಗಿರೋದು ಇಪ್ಪತ್ತೇಳು ಲಕ್ಷ, ಅದರಲ್ಲಿ ಎರಡು ಲಕ್ಷ ಸೂರ್ಯ ಅವ್ರದ್ದು ಒಡವೆ ದುಡ್ಡು ಕೊಡಬೇಕಾಗಿರೋದು. ಇಪ್ಪತ್ತೇಳು ಲಕ್ಷದಲ್ಲಿ ನಿಮಗೂ ಭಾಗ ಇದೆ ತಾನೇ, ಅದರಲ್ಲಿ ಒಂಬತ್ತು ಲಕ್ಷ ತೆಗೆದ್ರೆ ಮಿಕ್ಕಿದ್ದು ಇನ್ನ ಹದಿನೆಂಟು ಲಕ್ಷ, ನಾವು ಕೊಡಬೇಕಾಗಿರೋದು ಹದಿನೆಂಟು ಲಕ್ಷ. ಆದ್ರೆ ಆ ಸೂರ್ಯ ಅವರು ಇಪ್ಪತ್ತೇಳು ಲಕ್ಷ ಕೊಡಬೇಕು ಅಂತಂದ್ರಾಗ ಯಾಕೆ ಸುಮ್ಮನೆ ನಿಂತಿರ್ತೀರಾ? ನಿಮಗೂ ಇದ್ರಲ್ಲಿ ಪಾಲಿದೆ ತಾನೇ, ನೀವು ಮಾತಾಡಬೇಕು, ಸುಮ್ಮನೆ ಇರ್ತೀರಲ್ಲ ಏನು ಮಾತಾಡ್ದೇನೆ ಅಂತ ಹೇಳ್ತಾಳೆ. ಅಯ್ಯೋ ಹೌದಲ್ವಾ, ಇದ್ರಲ್ಲಿ ನನಗೂ ಪಾಲಿದೆ, ಅಯ್ಯೋ ಒಡವೆ ದುಡ್ಡು ಸೇರಿಸಿದ್ರೆ ಅವ್ರಿಗೆ ಕೊಡಬೇಕಾಗಿರೋದು ನಾವು ಇಪ್ಪತ್ತು ಲಕ್ಷ, ಇರು ಅವನ ಹತ್ರ ಹೋಗ್ಬಿಟ್ಟು ಇವಾಗಲೇ ಮಾತಾಡ್ತೀನಿ ಅಂತ ಹೇಳಿದಾಗ, ಅಯ್ಯೋ ಮನೋಜರೇ ಸುಮ್ಮನೆ ನಿಂತ್ಕೊಂತೀರಾ, ಇವಾಗ ಏನಾದರೂ ನೀವು ಅವ್ರ ಹತ್ರ ಮಾತಾಡೋಕೆ ಹೋದ್ರೆ ನಾನೇ ಹೇಳ್ಕೊಟ್ಟಿದ್ದೀನಿ ಅಂತ ನನ್ನ ಮೇಲೇ ಕೂಗಾಡಕ್ಕೆ ಬರ್ತಾರವರು. ನಿಮಗೆ ಈ ಬುದ್ಧಿ ಮೊದಲೇ ಇದ್ದಿದ್ರೆ ಎಲ್ಲೋ ಇರ್ತಿದ್ರಿ, ಇಲ್ಲ ಅಷ್ಟೊಂದು ಓದಿದಿರಲ್ಲ, ಓದಿದ್ದು ಏನು ಮಾಡಿದ್ದೀರಾ, ನೀವು ಓದಿದ್ದೀರಾ ಅನ್ನೋದೇ ನನಗೆ ಡೌಟ್ ಬರ್ತಾ ಇದೆ ಅಂತ ಹೇಳ್ತಾಳೆ ರೋಹಿಣಿ. ಅಯ್ಯೋ ರೋಹಿಣಿ, ಇದ್ರ ಬಗ್ಗೆ ನಾನೇನು ಯೋಚನೆ ಮಾಡಿರಲಿಲ್ಲ, ಯಾಕೆ ಹಾಗೆ ಹೇಳ್ತೀಯಾ ಅಂತ ಅಂದಾಗ, ಅಲ್ಲ ನೀವೇನೋ ದೊಡ್ಡದಾಗಿ ಸಾಹಸ ಮಾಡ್ತೀರಾ, ಸಾಧನೆ ಮಾಡ್ತೀರಾ ಅಂತ ನಾನು ನಿಮ್ಮನ್ನ ಮದುವೆ ಆದರೆ ನೀವು ನೋಡಿದರೆ ಏನು ತಿಳಿದೇ ಇರೋ ಥರ ಒಂಥರ ಪೆದ್ದನ್ ಥರ ಆಡ್ತಿದ್ದೀರಾ, ನಿಮ್ಮನ್ನ ಯಾಕಾದರೂ ಮದುವೆ ಆದ್ನೋ ಅಂತ ಅನಿಸ್ತಾ ಇದೆ ನನಗೆ. ಹೀಗೆ ನೀವು ಇದೇ ಥರ ನೀವು ಆಡ್ತಾನೆ ಇದ್ದರೆ ನಿಮ್ಮಿಂದ ನಾನು ದೂರ ಆಗಬೇಕಾಗುತ್ತೆ ಅಂತ ಹೇಳ್ತಾಳೆ ರೋಹಿಣಿ. ಆವಾಗ ಮನೋಜ್ಗೆ ತುಂಬಾನೇ ಶಾಕ್ ಆಗುತ್ತೆ, ಎಲ್ಲಿ ಇವಳು ನನ್ನ ಬಿಟ್ಟೋಗ್ಬಿಡ್ತಾಳೋ ಅಂತ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. Thank you.